ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಇದೊಂದು ಓಮಿನಿ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಹೌದು ರೀ ಸರ್.
ಎಷ್ಟು ಮಾಡಲ್ ಇದು?
ಅದು ಎರಡು ಸಾವಿರದ ಏಳು ರೀ ಮಾಡಲ್.
ಓನರ್ ಎಷ್ಟಾಗಿದ್ರಲ್ಲ?
ಓನರ್ ತರ್ಡ್ ಓನರ್ ಅದಾರ ಅಣ್ಣ ಈಗ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಈ ಪಾಸಿಂಗ್ ಡ್ಯೂ ಆಗೈತಣ್ಣ. ಇನ್ಸೂರೆನ್ಸ್ ನಾ ಫ್ರೆಶ್ ಮಾಡಿಸ್ಕೊಡ್ತೀನಿ ಅಣ್ಣ ಅದನ್ನ.
ಪ್ರೆಸ್ ಮಾಡಿಸ್ಕೊಡ್ತೀರಾ?
ಹಾಂ, ಇನ್ಸೂರೆನ್ಸ್ ಫ್ರೆಶ್ ಮಾಡಿಸ್ಕೊಡ್ತೀನಿ. ಅವ್ರು ತೊಗೊಂತೀನಿ ಅಂತಾರಲ್ಲ ಅವ್ರಿಗೆ.
ಲೋನ್ ಇಲ್ಲ ಗಾಡಿ ಮೇಲೆ?
ಲೋನ್ ಗೀನ್ ಏನಿಲ್ಲ ಅಣ್ಣ.
ಗಾಡಿ ರೀಡಿಂಗ್ ಆಗಿರೋದು ಎಷ್ಟು?
ಗಾಡಿ ರೀಡಿಂಗ್ ಒಂದು ಲಕ್ಷ ಹತ್ತು ಸಾವಿರ ಕಿಲೋಮೀಟ್ರ್ ಆಗೈತೆ ಅಣ್ಣ.
ಟೈರ್ಗಳೆಲ್ಲ?
ಟೈರ್ ಅಷ್ಟು ಹಂಡ್ರೆಡ್ ಪರ್ಸೆಂಟ್ ಅದಾವಣ್ಣ, ಅಷ್ಟು ಹಾಕ್ಸಿಸಿ.
ಹ್ಞೂ ಹ್ಞೂ ಓಮಿನಿ ಇದು?
ಹಾಂ, ಓಮಿನಿ.
ಎಷ್ಟು ಸೀಟರ್ ಗಾಡಿ?
ಫೈವ್ ಪ್ಲಸ್ ಒನ್ ಅಣ್ಣ. ಗ್ಯಾಸ್ಕೆಟ್ ಮನೆ ಮನೆ ಕುಂದಿರ್ಸಿವಣ್ಣ, ಅಪ್ರೂವಲ್ ಮಾಡಿಸ್ಕೋಬೇಕು.
ಹೌದಾ?
ಹ್ಞೂ.
ಓಕೆ ಓಕೆ ಗಾಡಿ ಡೆಂಟು ಕ್ರ್ಯಾಚಸ್ ಇಲ್ಲ ಗಾಡಿಯಲ್ಲಿ?
ಏನಿಲ್ಲ ಅಣ್ಣ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ದೀರಾ?
ಏನಣ್ಣ?
ಎಕ್ಸ್ಟ್ರಾ ಫಿಟ್ಟಿಂಗ್ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ದೀರಾ ಅಂತ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ, ಟೇಪ್ ಬಾಕ್ಸ್ ಐತಣ್ಣ, ಅಂತ ತಕ್ಕೊಂಡ್ ಕೊಡ್ತೀವಿ ನಾವು ಕೊಡೋ ಮುಂದೆ, ನಮ್ದಲ್ಲ ಅದು.
ಹಾಂ ಹಾಂ
ಟೇಪ್ ಬಾಕ್ಸ್ ಉಪ್ಪರ್ ಐತಣ್ಣ, ಅದು ಸಬ್ ಉಪ್ಪರ್ ತೆಗೆದು ಕೊಡ್ತೀವಿ ಕೊಡೋ ಮುಂದೆ.
ಹೌದಾ?
ಹಾಂ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿದು?
ಲೊಕೇಶನ್ ಗದಗ ಹತ್ರ ನೀಲ್ಗುಂದಣ್ಣ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿ ರೇಟ್ ಅಣ್ಣ, ಇನ್ಸೂರೆನ್ಸ್ ನಾವು ಮಾಡಿಸ್ಕೊಟ್ರ ಒಂದು ನಲ್ವತ್ತಣ್ಣ.
ಹಾಂ.
ಅವರ ಮಾಡಿಸ್ಕೊಂಡ್ರೆ ಒಂದು ಮೂವತ್ತರ ತನಕ ಫೈನಲ್ ಮುಗಿತೈತಣ್ಣ.
ಒಂದು ಮೂವತ್ತಾ?
ಹಾಂ.
ಒಂದು ಮೂವತ್ತು ಫೈನಲಾ?
ಹಾಂ, ಫೈನಲ್.
ಓಕೆ, ಮಾಡಿದ್ರೆ ಎಷ್ಟಾದ್ರೆ ಎರಡು ಸಾವಿರದ?
ಎರಡು ಸಾವಿರದ ಏಳು ಅಣ್ಣ ಮಾಡಲ್.
ಎರಡು ಸಾವಿರದ ಏಳು. ಓನರು?
ಓನರ್ ತರ್ಡ್ ಓನರ್ ಆಗಿರಣ್ಣ.
ಡಾಕ್ಯುಮೆಂಟ್ಸ್ ಏನು ಲ್ಯಾಪ್ಸ್ ಇರೋದು, ಇನ್ಸೂರೆನ್ಸಾ?
ಇನ್ಸೂರೆನ್ಸ್ ಫ್ರೆಶ್ ಮಾಡಿಸ್ಕೊಡ್ತೀನಿ ಅಣ್ಣ, ಪಾಸಿಂಗ್ ಡ್ಯೂ ಆಗೈತೆ ಅಣ್ಣ, ಮಾಡಿಸ್ಕೋಬೇಕು.
ಪಾಸಿಂಗ್ ಡ್ಯೂ ಐತೆ.
ಹಾಂ.
ಇನ್ಸೂರೆನ್ಸ್ ಪ್ರೆಸ್ ಮಾಡಿಸ್ಕೊಡ್ತೀರಾ?
ಹಾಂ, ಮಾಡಿಸ್ಕೊಡ್ತೀನಿ ಅಣ್ಣ.
ಒಂದು ಮೂವತ್ತು ಫೈನಲಾ?
ಹಾಂ, ಫೈನಲ್ ಒಂದು ಮೂವತ್ತಣ್ಣ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಸರಿ ಸರಿ.
Thank you.
Thanks.